ನಾವು ಅಂದ್ಕೊಂಡಿದ್ದಾಗಬೇಕು ಅಂದರೆ ಮತ್ತು ನಾವು ಮಾಡಿರೋ ಪೂಜೆಗೆ ಪೂಜೆಗೆ ಫಲ ಸಿಗಬೇಕು ಅಂದರೆ ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿ ತುಂಬೋದನ್ನು ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿ ತುಂಬುವುದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಇಲ್ಲೊಂದು ತಟ್ಟೆ ತೊಗೊಂಡಿದ್ದೀನಿ. ನಾನಿಲ್ಲಿ ಐದು ಇಡೀ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಮೂರು ಇಡೀ ಅಕ್ಕಿನೂ ಹಾಕ್ಕೊಬೋದು. ಲಕ್ಷ್ಮೀ ದೇವಿಗೆ ಪೂಜೆ ಎಲ್ಲ ಆದಮೇಲೆ, ಅಂದರೆ ಮೂರು ದಿನ ಆದಮೇಲಿಂದ ಕಳಸ ಕದಲಿಸ್ತೀವಲ್ಲ, ಆಮೇಲೆ ಈ ಮಡಿಲಕ್ಕಿನ ತೊಗೊಂಡೋಗಿ ದೇವರಿಗೆ, ಲಕ್ಷ್ಮೀ ದೇವರಿಗೆ ಪೂಜೆ ಮಾಡಿಸ್ಕೊಬಂದರೆ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ನೆರವೇರುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದು ನೆರವೇರುತ್ತೆ. ಐದು ಇಡೀ ಅಕ್ಕಿಯನ್ನು ತಟ್ಟೆಗೆ ಹಾಕ್ಕೊಂಡು ನೆಕ್ಸ್ಟ್ ನಾವು ವೀಳ್ಯದೆಲೆ ತೊಗೊಳ್ತಾ ಇದ್ದೀವಿ. ಎರಡು ವೀಳ್ಯದೆಲೆ, ಬಟ್ಲಡಿಕೆ, ದೇವರಿಗೆ ತುಂಬ ಇಷ್ಟವಾದ ಬಟ್ಲಡಿಕೆ, ಅರಿಶಿಣದ ಕೊಂಬು ಇಡಬೇಕು. ಕಾಣಿಕೆ ನೂರ ಒಂದು ರೂಪಾಯಿ ಇಟ್ಟಿದ್ದೀನಿ ನಾನು. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಇಡ್ಬೋದು. ಅರಿಶಿನ ಕುಂ ಕುಂಕುಮ ಮತ್ತು ಇದು ಹೂವು ದೇವರಿಗೆ ಇಷ್ಟ. ನಾನಿಲ್ಲಿ ಮನೆಯಲ್ಲಿ ನನ್ನ ಹತ್ರ ಐದು ಬಾಳೆಹಣ್ಣಿತ್ತು, ಹಾಗಾಗಿ ನಾನು ಐದು ಬಾಳೆಹಣ್ಣೆ ತೊಗೊಂಡಿದ್ದೀನಿ. ನೀವು ಐದು ಬೇಕಾದ್ರೂ ಇಡ್ಬೋದು, ಹನ್ನೆರಡು ಬೇಕಾದರೂ ಇಡ್ಬೋದು. ಬ್ಲೌಸ್ ಪೀಸ್, ತೆಂಗಿನಕಾಯಿ, ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ ನಾನು. ಬಳೆ, ಬಳೆನೂ ಇಡಬೇಕಾಗತ್ತೆ. ದಾಳಿಂಬೆ ಹಣ್ಣು, ದೇವ್ರಿಗೆ ಪ್ರಿಯವಾದಂಥ ದಾಳಿಂಬೆ ಹಣ್ಣು ನಾನಿಲ್ಲಿ ಎರಡು ತೊಗೊಂಡಿದ್ದೀನಿ ದಾಳಿಂಬೆ ಹಣ್ಣನ್ನು. ಮತ್ತು ಒಣ ಕೊಬ್ಬರಿ, ಬೆಲ್ಲ ಎಲ್ಲನೂ ಇಡಬೇಕಾಗುತ್ತೆ. ನಾನಿಲ್ಲಿ ನೆಕ್ಸ್ಟ್ ಬೆಲ್ಲ ಇಡ್ತಾಯಿದ್ದೀನಿ. ಬೆಲ್ಲ ಇಟ್ಟು ಅದಾದಮೇಲೆ ಒಂದು ಹೋಳು ಕೊಬ್ಬರಿ. ಲಕ್ಷ್ಮೀ ದೇವಿಗೆ ಡ್ರೈ ಫ್ರೂಟ್ಸ್ ತುಂಬ ಇಷ್ಟ ಅಂತ ಹೇಳ್ತಾರೆ. ಪೂಜೆಗೆ ಕಳಸದಲ್ಲೂ ಹಾಕ್ತಾರೆ, ಜೊತೆಗೆ ಮಡಿಲ ಮಡ್ಲಕ್ಕಿಗೂ ಹಾಕಿದ್ರೆ ಒಳ್ಳೆಯದಾಗುತ್ತೆ. ನಾನಿಲ್ಲಿ ಸ್ವಲ್ಪ ಬಾದಾಮಿ ಬಾದಾಮಿ ಗೋಡಂಬಿ ತೊಗೊಂಡಿದ್ದೀನಿ. ಸ್ವಲ್ಪ ಕಲ್ಸಕ್ಕರೆಯನ್ನು ಇಟ್ಕೊತಾ ಇದ್ದೀನಿ. ಹುರ್ಗಡ್ಲೆನೂ ಹಾಕೋಬಹುದು, ನಾನಿಲ್ಲಿ ಹಾಕ್ಕೊತಾ ಇಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಳಿ. ಇಷ್ಟು ಲ ಲಕ್ಷ್ಮಿಗೆ ಮಡ್ಲಕ್ಕಿ ತುಂಬುವ ವಿಧಾನ. ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀದೇವಿ ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡಿ. ನಾನು ಫಸ್ಟ್ ಹೇಳಿದ ಹಾಗೆ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ. ಇಲ್ಲ ನಿಮ್ಮ ಮನೆ ಹತ್ರ ಯಾವುದಾದ್ರು ಲಕ್ಷ್ಮೀದೇವಿ ದೇವಸ್ಥಾನ ಇಲ್ಲ ಅಂದರೆ ಅಮ್ಮನ ದೇವಸ್ಥಾನ ಯಾವುದಾದ್ರೂ ಇದ್ದರೆ ಅಲ್ಲೂ ಸಹ ಪೂಜೆ ಮಾಡಿಸಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನಮ್ಮ ಈ ಪುಟ್ಟ ಪ್ರಯತ್ನಕ್ಕೆ support ಮಾಡಿ. Thank you.